ಅವನು ನನ್ನನ್ನ ಹೊಡೆದಿದ್ದ, ನಾನು ಅವನನ್ನ ಕೊಂದೆ. ದೆಹಲಿಯಿಂದ ಹೊರಬಂದಿರುವ ಈ video ನೋಡಿದವರೆಲ್ಲ ಬೆಚ್ಚಿ ಬೀಳಿಸುವಂತಿದೆ. ನಾವು ಈ ಸುದ್ದಿಯನ್ನ ಮಾಡ್ತಿರುವುದರ ಹಿಂದೆ ಕೊಲೆಯನ್ನ ವಿಜೃಂಭಿಸುವ, ಆದರೆ ವಾಸ್ತವ ಮರೆಮಾಚುವಂತೆಯೂ ಇಲ್ಲ ಅಲ್ಲವೇ? ಈಶಾನ್ಯ ದೆಹಲಿಯ ಮಾಜ್ಪುರದಲ್ಲಿ ಕ್ಯಾಫೆ ಒಂದರಲ್ಲಿ ನಡೆದ ಭೀಕರ ಗುಂಡಿನ ದಾಳಿಯಲ್ಲಿ ಇಪ್ಪತ್ನಾಲ್ಕು ವರ್ಷದ ಫೈಜಾನ್ ಎಂಬ ಯುವಕ ಸಾವನ್ನಪ್ಪಿದ್ದಾನೆ. ಈ ಹತ್ಯೆಯ ನಂತರ ಆರೋಪಿಯೊಬ್ಬ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ video ಈಗ ವೈರಲ್ ಆಗಿದ್ದು, ಅದರಲ್ಲಿ ಆತ ಹೇಳ್ತಿರೋದು ಮತ್ತಷ್ಟು ಆತಂಕ ಹುಟ್ಟಿಸಿದೆ.
भाई उसमें मेरे पापा का रोल नहीं है, उसे मैंने खुद मारा है। मेरे को किसी ने कैफे पे सूचना दी थी, उसके हिसाब से मारा है। पापा का घर में मेरे फैमिली में किसी का कोई रोल नहीं, ना मेरे किसी यार दोस्त का रोल है। उसे मैंने किसी के कहने पे नहीं मारा, उससे मेरी पुरानी रंजिश थी, उसे चक्कर में मारा है। ठीक है जी, उसे मैंने किसी के कहने पे नहीं मारा है। उसने मेरे को आज से चार पाँच महीने पहले पैसे का कोई रोल नहीं था, उनने मेरे ऊपर हाथ छोड़ा था, इस चक्कर में उसे मारा है बस। और कोई मामला नहीं है, किसी से कोई मामला नहीं है। उससे मामला था उसका भाई जो बोल रहा है news में झूठ बोल रहा है, उसके भाई को समझाया जाओ। और मेरे को दिल्ली पुलिस से अपील है कि भाई मैंने कोई।
ಮೊಯಿನ್ ಕುರೇಶಿ ಎಂಬ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಮಾಡಿದ ವಿಡಿಯೋದಲ್ಲಿ ಮಾತನಾಡಿರುವ ಆರೋಪಿ, ನಾನು ಫೈಜಾನ್ನನ್ನ ವೈಯಕ್ತಿಕ ದ್ವೇಷದಿಂದ ಕೊಂದೆ. ನನ್ನ ತಂದೆ, ಕುಟುಂಬ ಅಥವಾ ಸ್ನೇಹಿತರು ಯಾರಿಗೂ ಇದರಲ್ಲಿ ಪಾತ್ರವಿಲ್ಲ. ನಾಲ್ಕು ತಿಂಗಳ ಹಿಂದೆ ಅವನು ನನಗೆ ಕಪಾಳ ಮೋಕ್ಷ ಮಾಡಿದ್ದ, ಅದಕ್ಕಾಗಿ ನಾನು ಅವನ ಜೀವ ತೆಗೆದೆ ಅಂತ ಹೇಳ್ಕೊಂಡಿದ್ದಾನೆ. ಹಣದ ವ್ಯವಹಾರ ಕಾರಣ ಎಂಬ ಆರೋಪಗಳನ್ನ ಆತ ಸಂಪೂರ್ಣವಾಗಿ ತಳ್ಳಿ ಹಾಕಿದ್ದಾನೆ. ಆದ್ರೆ ಮೃತ ಫೈಜಾನ್ನ ಸಹೋದರ ಸಾಲ್ಮಾನ್ ಹೇಳುವುದೇ ಬೇರೆ. ನನ್ನ ಸಹೋದರ ಸಾಲ ತೆಗೆದುಕೊಂಡಿದ್ದ, ಅದನ್ನ ತೀರಿಸಲಾಗದ ಕಾರಣಕ್ಕೆ ಆರೋಪಿ ಮತ್ತು ಅವನ ತಂದೆ ನಮ್ಮ ಮನೆಗೆ ಬಂದು ಜಗಳ ಮಾಡಿದ್ದರು. ನಾವು ದೂರು ಕೊಟ್ಟಿದ್ದರೂ ಪೊಲೀಸರು ಕ್ರಮ ಕೈಗೊಂಡಿರಲಿಲ್ಲ ಅಂತ ಸಾಲ್ಮಾನ್ ಆರೋಪಿಸಿದ್ದಾರೆ. ಇಬ್ಬರನ್ನು ಬಂಧಿಸಬೇಕು ಎಂದು ಕುಟುಂಬ ಆಗ್ರಹಿಸಿದೆ. ಆರೋಪಿಯ ಮಾತುಗಳು ನಾನು ಮಾಡಿದ್ದು ಸರಿ ಎಂದು ಹೇಳುವಂತಿದೆ, ಜೊತೆಗೆ ನನ್ನ ತಂದೆಯನ್ನ ರಕ್ಷಿಸುವುದಕ್ಕಾಗಿಯೇ ಈ video ಮಾಡಿದಂತಿದೆ. ವಿಶೇಷವಾಗಿ ಯುವಕರಲ್ಲಿ ಅಪಮಾನಕ್ಕೆ ಹಿಂಸೆಯೇ ಉತ್ತರ ಎಂಬ ತಪ್ಪು ಸಂದೇಶ ಸಾರುವ ಅಪಾಯ ಈ ಘಟನೆಯಲ್ಲಿದೆ. ಇದು ಕಾನೂನು ವಿರೋಧಿ, ಅಮಾನವೀಯ ಮತ್ತು ಯಾವ ಕಾರಣಕ್ಕೂ ಸಮರ್ಥನೀಯವಲ್ಲ. ಇಂದಿನ ಯುವಕರು ಯಾಕಿಷ್ಟು ಆತುರದ ನಿರ್ಧಾರಕ್ಕೆ ಬರ್ತಿದ್ದಾರೆ ಅಂತ ಸಮಾಜ ಮತ್ತು ಸರ್ಕಾರಗಳು ಗಂಭೀರವಾಗಿ ಯೋಚಿಸುವ ಹಂತಕ್ಕೆ ಈ ಘಟನೆ ತಂದು ನಿಲ್ಲಿಸಿದೆ. ಒಂದು ಕಪಾಳ ಮೋಕ್ಷ ಇನ್ನೊಬ್ಬನ ಪ್ರಾಣ ತೆಗೆಯುವ ಹಂತಕ್ಕೆ ಹೋಗುವುದೆಂದ್ರೆ ಏನಿದರ ಹಿಂದಿನ ಮಾನಸಿಕತೆ? ವೀಕ್ಷಕರೇ, ನಾವು ಕೂಡ ಗಂಭೀರವಾಗಿ ಯೋಚಿಸುವ ಕ್ಷಣ ಇದು. ಇಂದು ಎಲ್ಲೋ ಆಗಿರುವುದು ನಾಳೆ ನಮ್ಮ ಊರಿಗೂ ತಲುಪುವ ಅಪಾಯ ಇಲ್ಲ ಅಂತೀರಾ? ಅಪಮಾನವನ್ನ ಸಹಿಸದ ಮನಸ್ಥಿತಿಗೆ ನಮ್ಮ ಯುವಕರು ಬಂದಾಗಿದೆ. ಈಗೋ ಅಹಂ ಅತಿಯಾಗಿ ಬೆಳೆದಿದೆ. ನನಗೆ ಅವನು ಹೊಡೆದ, ಅವಮಾನಿಸಿದ ಅಂದ್ರೆ ನನ್ನ ಅಸ್ತಿತ್ವವೇ ಮುಗಿದು ಹೋಯಿತು ಎಂಬ ಭಾವನೆ ಈಗಿನ ಯುವಕರಲ್ಲಿ ಬೆಳೆಯುತ್ತಿರುವುದಾದ್ರೂ ಯಾಕೆ? ಕ್ಷಮೆ, ಮಾತುಕತೆ, ಕಾನೂನು ಮಾರ್ಗಗಳ ಬಗ್ಗೆ ನಂಬಿಕೆ ಕಡಿಮೆ ಆಗ್ತಿದೆ. ಒಂದು ಕ್ಷಣದ ಅವಮಾನ ದೀರ್ಘಕಾಲದ ಕೋಪ ಹಿಂಸಾತ್ಮಕ ಪ್ರತಿಕ್ರಿಯೆಯ ಹಂತಕ್ಕೆ ಬಂದಿದೆ. ಕಾನೂನಿಗಾಗಿ ಕಾಯುವ ಸ್ಥಿತಿಯೇ ಇಲ್ಲ. ಸೆಲ್ಫ್ ಜಸ್ಟಿಸ್ ಮನೋಭಾವ ಬೆಳೀತಾ ಇದೆ. ಸಾಮಾಜಿಕ ಮಾಧ್ಯಮ, ವೆಬ್ ಸೀರೀಸ್ ಮತ್ತು ಸಿನಿಮಾಗಳ ಪ್ರಭಾವ ಇದರ ಹಿಂದೆ ಖಂಡಿತ ಇದೆ. ಹಿಂಸೆಯನ್ನ ಗ್ಲಾಮರೈಸ್ ಮಾಡುವ ಕಂಟೆಂಟ್ಗಳು ಇಂದು ಆದ್ಯತೆ ಪಡಿತಾ ಇದೆ.
ಗ್ಯಾಂಗ್ಸ್ಟರ್ ಪಾತ್ರಗಳನ್ನ ಹೀರೋಗಳಂತೆ ತೋರಿಸುವ ವೆಬ್ ಸೀರೀಸ್ ಪ್ರಭಾವ ಬೀರ್ತಾ ಇದೆ. ಕೊಲೆಯ ನಂತರದ ಡೈಲಾಗ್ಗಳು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಸ್ಟೈಲ್ ಇವೆಲ್ಲ ನೋಡಿ ಬೆಳೆದವರು ಏನಾಗ್ತಾರೆ ಎಂಬುದಕ್ಕೆ ಈ ಘಟನೆಗಿಂತ ಉತ್ತಮ ಉದಾಹರಣೆ ಬೇಕಿಲ್ಲ ಅಂತ ಅನಿಸ್ತದೆ. ಸೋಷಿಯಲ್ ಮೀಡಿಯಾದ ವೈರಲ್ ಮನಸ್ಥಿತಿಯು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಅಪರಾಧಕ್ಕೂ ಒಂದು ಪರ್ಫಾರ್ಮೆನ್ಸ್ ರೂಪ ಕೊಡುವ ಪ್ರವೃತ್ತಿ ಇದು. ಅತ್ಯಂತ ಆತಂಕಕಾರಿ ಬೆಳವಣಿಗೆ. ಒಂದು ಹೊಡೆತ, ಒಂದು ಜಗಳ, ಒಂದು ಹಣಕಾಸು ವಿವಾದ, ಕೊನೆಯಲ್ಲಿ ಒಂದು ಜೀವನಾಶ, ಇನ್ನೊಂದು ಜೀವ ಜೈಲಿನಲ್ಲಿ ಕಳೆದು ಹೋಗುವ ಸಾಧ್ಯತೆ. ಇದರಲ್ಲಿ ಯಾರೂ ಗೆದ್ದಿಲ್ಲ. ಈ ಸುದ್ದಿಯನ್ನ ನಾವು ನೀಡ್ತಿರೋದು ಯಾವುದೇ ರೀತಿಯಲ್ಲಿ ಹಿಂಸೆಯನ್ನ ಸಮರ್ಥಿಸಲು ಅಥವಾ ವಿಜೃಂಭಿಸಲು ಅಲ್ಲ. ಕಾನೂನು ಕೈಗೆತ್ತಿಕೊಳ್ಳುವುದು ಅಪರಾಧ. ಕೋಪ, ಪ್ರತೀಕಾರ ಮತ್ತು ಅಹಂ ಇವುಗಳ ಅಂತ್ಯ ಯಾವಾಗಲೂ ನಾಶದಲ್ಲೇ ಆಗುತ್ತದೆ. ಈಗ ಅಸಲಿ ಘಟನೆ ಅತ್ತ ಬರೋಣ. ಗುರುವಾರ ರಾತ್ರಿ ಸುಮಾರು ಹತ್ತು ಇಪ್ಪತ್ತೆಂಟರ ವೇಳೆಗೆ ಮಾಚ್ಪುರದ ಮಿಸ್ಟರ್ ಕಿಂಗ್ ಲಾಂಜ್ ಮತ್ತು ಕ್ಯಾಫೆಯಲ್ಲಿ ಫೈಜಾನ್ ಮೇಲೆ ಗುಂಡಿನ ದಾಳಿ ನಡೆದಿದೆ. ಗಂಭೀರ ಗಾಯಗೊಂಡಿದ್ದ ಫೈಜಾನ್ ಅನ್ನ ಜಿಟಿಬಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಆದರೆ ಅಲ್ಲಿ ತಲುಪುವಷ್ಟರಲ್ಲಿ ಮೃತಪಟ್ಟಿರುವುದಾಗಿ ವೈದ್ಯರು ಘೋಷಿಸಿದರು. ಮೃತ ಫೈಜಾನ್ನ ಕುಟುಂಬದ ಪ್ರಕಾರ ಫೈಜಾನ್ಗೆ ಮೂರು ಗುಂಡುಗಳು ತಗುಲಿವೆ. ಒಂದು ಗುಂಡು ತಲೆಯ ಮೂಲಕ ಹಾದು ಹೋಗಿದ್ದು, ಇನ್ನೆರಡು ಎದೆಗೆ ತಗುಲಿದೆ. ಕೈಯಲ್ಲೂ ಕತ್ತರಿಸಿದ ಗಾಯ ಗುರುತು ಕಂಡುಬಂದಿದೆ. ಆರೋಪಿಯನ್ನ ಬಂಧಿಸಲು ಹಲವು ಪೊಲೀಸ್ ತಂಡಗಳನ್ನು ರಚಿಸಲಾಗಿದೆ. ವೈಯಕ್ತಿಕ ದ್ವೇಷವೇ ಹತ್ಯೆಗೆ ಕಾರಣವಾ ಅಥವಾ ಇದರ ಹಿಂದೆ ಇನ್ನೂ ಅಡಗಿರುವ ಸತ್ಯಗಳಿವೆಯಾ? ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.